ಸಂಬಂಧಪಟ್ಟಿರೋದು ಕೊಡಿ ಅಂತ. ನೀರಾವರಿಗೆ ಸಂಬಂಧಪಟ್ಟ, ಹೌದು ಸರ್, ನಾನು ನೀರಾವರಿಗೆ ಸಂಬಂಧಪಟ್ಟದ್ದು ಚಿಕ್ಕ ನೀರಾವರಿ ಇಲಾಖೆ ಕೊಡ್ತೀನಿ, ನಡೆಸ್ತೀಯ ಅಂತಂದರು. ಒಂದು 6 ತಿಂಗಳು ಕೊಟ್ಟು ನೋಡಿ ಸರ್, ನಡೆಸ್ತಿದ್ರೆ ವಾಪಸ್ ತಗೊಳ್ಳಿ ಅಂತ ಹೇಳಿದೆ ನಾನು ಇವತ್ತಿನ ದಿವಸ. ಇಂಜಿನಿಯರ್ಸಿಗೆಲ್ಲನೂ ಏನು ಮಹಿಳೆ ನೀರಾವರಿ ಕೊಟ್ಬಿಟ್ಟಿದ್ದಾರೆ, ಮಹಿಳೆಗೆ ನೀರಾವರಿ ಕೊಟ್ಬಿಟ್ಟು. ಈ ಇಂಜಿನಿಯರ್ ಅವರೇ, ನೀರಾವರಿ ಅಂದರೆ ಗಂಗೆ, ಗಂಗೆ ಅಂದರೆ ಮಹಿಳೆ, ಬಾಯಿ ಮುಚ್ಕೊಂಡು ಸುಮ್ಮನೆ ಕೂತ್ಕೊಳ್ಳಿ ನೋಡ್ತೇನೆ ನಾನು ಅಂತಂದೆ. ಅಂದರೆ ಮಹಿಳೆಯರಿಗೆ ಕೊಡೋದು ಮುಖ್ಯವಾದಂಥದ್ದು ತಗೊಂಡು ನನ್ನ ಕೆಲಸ ಹಿಪ್ಪರಗಿ ಬ್ಯಾರೇಜ್, ಬಹುಶಃ ನನ್ನ ಕ್ಷೇತ್ರದಲ್ಲಿ ಒಂದು ಹಿಪ್ಪರಗಿ ಬ್ಯಾರೇಜ್ ಅಂತಿದೆ. ಸುಮಾರು 1200 ರೈತರ ಹೊಲಕ್ಕೆ ನೀರು ಹೋಗ್ತಕ್ಕಂಥದ್ದು ಬ್ಯಾರೇಜ್. ಅದು ನಿಂತು ನೀರಾಗ್ಬಿಟ್ಟಿತ್ತು. ನಾನು ಸನ್ಮಾನ್ಯ ದೇವೇಗೌಡರಿಗೆ ರಿಕ್ವೆಸ್ಟ್ ಮಾಡಿಕೊಂಡೆ, ಸರ್ ಹಿಪ್ಪರಗಿ ಬ್ಯಾರೇಜ್ ನಿಂತು ನೀರಾಗಿದೆ, ಅದಕ್ಕೆ ಏನಾಗಿದೆ ಗೊತ್ತಿಲ್ಲ, ಅದಕ್ಕೆ ತಾವು ಏನಾದರೂ ಒಂದು ಸಲ ಬರಬೇಕು ಅಂತ. ಅವಾಗಿನ್ನೂ PWD minister ಇದ್ದರು ಅವರು. ಆಮೇಲೆ ಬರ್ತೇನಮ್ಮ ಒಂದು ಸಲ ಅಂತಂದರು. ಅಲ್ಲಿ ಹೋಗೋದು ಹೆಂಗಂತಂದರು. ನಾವು ಅಲ್ಲಿ ಕೆಳಗಡೆ ಹೋಗೋದಕ್ಕೆ ವ್ಯವಸ್ಥೆ ಮಾಡ್ತೇನೆ ಸರ್, ನೀವು ಬರಬೇಕು ಅಂತ ಹೇಳಿದೆ ನಾನು. ಅವರು ಪಾಪ ನನ್ನ ಮಾತಿಗೆ ಬೆಲೆ ಕೊಟ್ಟರು, ಮರ್ಯಾದೆ ಕೊಟ್ಟರು. ಒಬ್ಬಳು ಹೆಣ್ಣುಮಗಳು ಕರೀತಾಳಂತ ಬಂದರು. ಬಂದುಬಿಟ್ಟು ನಿಮ್ಗೆ ಆಶ್ಚರ್ಯ, ನಾನು ಯಾಕಾದರೂ ಕರೆದ್ನೆ ಅಂತ ಕೆಳಗಡೆ ಹೋಗ್ಬೇಕು ಅದಕ್ಕೆ. ಅಂದರೆ ದೇವೇಗೌಡರು ಎಷ್ಟು ತಜ್ಞರಿದ್ರು ಅಂತ ಅನ್ನೋದಕ್ಕೆ ನಾನು ಇವತ್ತು ಜ್ಞಾಪಿಸ್ಕೊಳ್ತೇನೆ. ಅಮ್ಮ ಲೀಲಮ್ಮ ಲೀಲಮ್ಮ ಅಂತ ಕರಿತಿದ್ರು ನನಗೆ. ಅಮ್ಮ ಅದಕ್ಕೆ ತಳಪಾಯಿನ ಸರಿ ಇಲ್ಲ, ಮ್ಯಾಲೆ ಬ್ಯಾರೇಜ್ ಕಟ್ಟಿದ್ದಾರೆ, ಯಾರು ಕಟ್ಟಿದ್ದು ಅಂತ. ನಾನು ರೆಕಾರ್ಡ್ ಇದೆ ಸರ್ ಫೈಲ್ನಲ್ಲಿ, ವಿಧಾನಸೌಧಕ್ಕೆ ಬಂದು ಹೇಳ್ತೇನೆ ಅಂತಂದೆ. ವಿಧಾನಸೌಧ ಅಂದರೆ ಯಾರೋ ಬಾಂಬೆ ಇಂಜಿನಿಯರ್ ಅದೆಲ್ಲ ಓದಿ, ಅಂದರೆ ಒಂದು ನಾನು ಯಾವುದೇ ವಿಷಯಗಳನ್ನು ತೆಗೆದುಕೊಂಡು ಹೋದಾಗ ಫೈಲ್ ತರಿಸಿ ಅದನ್ನು ಮನನ ಮಾಡಿ ಅದಕ್ಕೆ ಏನು ರೆಮಿಡಿ ಹುಡುಕ್ಬೇಕನ್ನೋದು ಅದು ಮಾತ್ರ ನಾನು ಕಂಡಿದ್ದು ಸನ್ಮಾನ್ಯ ದೇವೇಗೌಡರ ಹತ್ರ. ಅಷ್ಟಕ್ಕಿಷ್ಟಕ್ಕೆ ಬಿಡ್ತಿರ್ಲಿಲ್ಲ ಅವರು. ತಗೊಂಡು ಲೀಲಮ್ಮ ಅಂತ ಕರಿತಿದ್ರು. ಏನು ಸರ್ ಅಂತಂದು. ಅಲ್ಲಮ್ಮ ಇದಕ್ಕೆ ತಳಪಾಯಿನೇ ಸರಿ ಇಲ್ಲ, ಯಾವನೋ ಅವನು ಇಂಜಿನಿಯರ್ ಸರ್, ಬಾಂಬೆ ಇಂಜಿನಿಯರ್ ಅಂದರು. ನೀನು ಒಂದು ಕೆಲಸ ಮಾಡ್ತೀಯ ಅಂತಂದರು. ಮಾಡ್ತೇನೆ ಸರ್ ಅಂತ. ಅಲ್ಲೆಲ್ಲ ಇಂಜಿನಿಯರ್ ಮರಾಠಿ ಚೆನ್ನಾಗಿ ಮಾತಾಡ್ತಾರೆ, ನಿನಗೂ ಮರಾಠಿ ಬರುತ್ತೆ, ಆ ಇಂಜಿನಿಯರ್ ಹತ್ರ ಹೋಗಿ ಮಾತಾಡ್ಕೊಂಡು ಬಾ ಅಂತಂದರು. ಹೋಗ್ತೇನೆ ಸರ್ ಅಂದೆ. ನಾನು ಬಾಂಬೆಗೆ ಹೋದೆ. ಅಲ್ಲಿ ಹೋಗಿ ಇಂಜಿನಿಯರ್ ನೋಡಿದಾಗ ಹಿಂಗೆ ನಮ್ಮ ನೀರಾವರಿ ಮಂತ್ರಿ ಹೇಳಿದ್ದಾರೆ, ಹಿಪ್ಪರಗಿ ಬ್ಯಾರೇಜ್ ಇದ್ದು ನೀವು ಮಾಡಿದ್ದೀರಂತ, ಅದರಲ್ಲಿ ತಜ್ಞರಿಲ್ಲ ಅಂತ. ಗಾಬರಿ ಆಗೋಯ್ತು ಅವರಿಗೆ. ಹೌದಾ, ನಿಮ್ಮ ಮಂತ್ರಿಗಳು ನನ್ನ ಕೇಳಿದ್ರ ಅಂತಂದರು. ಅದನ್ನು ಸರಿ ಮಾಡಬೇಕು ಅಂತ. ಸರಿ ಮಾಡಬೇಕು ಅಂತಂದಾಗ ಯಾವ ರೀತಿ ಮಾಡಬೇಕು ಹೇಳಿ ಅಂತಂದರೆ, ಅವ್ರ ತಜ್ಞರನ್ನೆಲ್ಲ ಕರ್ಕೊಂಡು ಬಂದು ಸನ್ಮಾನ್ಯ ದೇವೇಗೌಡರಿಗೆ ಭೇಟಿ ಮಾಡಿಸ್ದೆ. ತಾವು ಒಂದ್ಸಲ ಬರಬೇಕು ಸರ್ ಅಂತಂದೆ. ಅಲ್ಲಿ ಹೆಂಗಮ್ಮ ಕೆಳಗಡೆ ಹೋಗೋದು ಅಂತ. ನಾನು ಅರೇಂಜ್ ಮಾಡ್ತೇನೆ ಸರ್ ಅಂತ. ಮೆಟ್ಲುಗಳು ಮಾಡಿಬಿಟ್ಟು ವಯಸ್ಸಾದವ್ರನ್ನ ಕೆಳಗಡೆ ಕರ್ಕೊಂಡೋಗಿ ತೋರಿಸಿದ ಮೇಲೆ ಅದಕ್ಕೆ ಬಜೆಟ್ ಪುಸ್ತಕದಲ್ಲಿ 1,000ನೋ 2,000 ಇಟ್ಟಿದ್ರು. ಅದನ್ನು ಸರಿ ಮಾಡೋದಕ್ಕೆ ನನಗೆ 1 ಕೋಟಿ 20 ಲಕ್ಷ ಬೇಕಾಗಿತ್ತು ಹಿಪ್ಪರಗಿ ಬ್ಯಾರೇಜನ್ನು. ಮಾರನೇ ದಿವಸನ 1 ಕೋಟಿ 20 ಲಕ್ಷ ಕೊಟ್ಟು ಬ್ಯಾರೇಜ್ ಸರಿ ಮಾಡಿರೋ ಕೀರ್ತಿ ದೇವೇಗೌಡರಿಗೆ ಹೋಯ್ತು.
ಅದರಿಂದ ನನಗೆ ಒಳ್ಳೆಯ ಹೆಸರು ಬಂದ್ಬಿಡ್ತು. ನಿಜ ಹೇಳ್ಬೇಕಾದ್ರೆ ನಾನೆಲ್ಲ ಮಾಡಿದ್ದು ನಮ್ಮ ಮಂತ್ರಿಗಳು ಮಾಡಿರೋದು, ಸನ್ಮಾನ್ಯ ದೇವೇಗೌಡರು ಮಾಡಿದ್ದೆ ಅಂತೆಲ್ಲ ಹೇಳಿ ಇವತ್ತಿಗೂ ಅಲ್ಲಿರ್ತಕ್ಕಂಥ ರೈತರು ಇವತ್ತಿಗೂ ನೆನೆಸ್ತಾರೆ ದೇವೇಗೌಡರು. ಹೇಗದಿರಪ್ಪ ಅಂದರೆ, ಅಮ್ಮ ದೊಡ್ಡ ದೇವ್ರನ್ನ ಕರ್ಕೊಂಡು ಬಂದಂಗೆ ಬಂದ್ರಿ ದೇವೇಗೌಡರನ್ನ, ನಮ್ಮ ಹೊಲಕ್ಕೆಲ್ಲ ನೀರಾಯ್ತ್ರಿ ಅಂತ ಇವತ್ತು ನೆನೆಸ್ತಾರೆ. ಅಂದ್ರೆ ಮಾಡಿದ ಕೆಲಸವನ್ನು ನಡೀತಕ್ಕಂಥ ರೈತರು ನನ್ನ ಕ್ಷೇತ್ರದಲ್ಲಿ ನೆನೆಸ್ತಾರೆ ಅಂದರೆ ಎಷ್ಟು ದೊಡ್ಡ ಕೆಲಸ ಮಾಡಿಕೊಟ್ರು ಸನ್ಮಾನ್ಯ ದೇವೇಗೌಡರು ಅಂತ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೇನೆ ನಾನು ಇವತ್ತಿನ ದಿವಸ. ಇನ್ನೊಂದು ವಿಚಾರದಲ್ಲಿ ಸನ್ಮಾನ್ಯ ದೇವೇಗೌಡರನ್ನ ನಾನು ಬಹಳ ಹತ್ತಿರದಿಂದ ನೋಡಬೇಕು. ನಿಜ ಹೇಳಬೇಕಂತಂದ್ರೆ ಡೆಲ್ಲಿನಲ್ಲಿ 33% ರಿಸರ್ವೇಷನ್, ಅವರು ಮುಖ್ಯಮಂತ್ರಿ, ನಾನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವೆ. 33% ರಿಸರ್ವೇಷನ್ ಬೀಜ ಬಿತ್ತಿದವಳೆ ನಾನು, ಅದೆಲ್ಲರಿಗೂ ಗೊತ್ತಿದೆ. ರಿಸರ್ವೇಷನ್ ಆಗಬೇಕು ಅಂದರು. ರೆಡಿ ಮಾಡ್ಕೊಂಡು ಬರಮ್ಮ, ಮೊದಲು ಕರ್ನಾಟಕ ಕ್ಯಾಬಿನೆಟ್ನಲ್ಲಿ ಅದನ್ನು ಪಾಸ್ ಮಾಡಿಸೋಣ, ಆಮೇಲೆ ಡೆಲ್ಲಿಗೆ ತೊಗೊಂಡು ಹೋಗೋಣ ಅಂತಂತಂದರು. ಅಂದರೆ ಮಾಡಬೇಕು ಅಂತ ಅನ್ನೋದನ್ನು ಮನಸ್ಸು ಅವ್ರಿಗೆ ಏನಿತ್ತು ಅನ್ನೋದನ್ನು ನಾನು ಭಾಳ ಹತ್ತಿರದಿಂದ, ಭಾಳ ಆತ್ಮೀಯತೆಯಿಂದ, ಭಯಭಕ್ತಿಯಿಂದ ಕೆಲಸ ಮಾಡಿದ ಹೆಣ್ಮಗಳು ನಾನು. 33% ರಿಸರ್ವೇಷನ್ ತೊಗೊಂಡು ಹೋದೆ. ನೆಕ್ಸ್ಟ್ ನಾವು ಅಸೆಂಬ್ಲಿ ನಡೆಯುವಾಗ ಈ ಬಿಲ್ ಪಾಸ್ ಮಾಡೋಣಮ್ಮ ಅಂತಂದರು. ನೋಡಿ ಎಷ್ಟು ದೊಡ್ಡ ಗುಣ ಅವನು. ಆಯಿತು ಸರ್, ನೆಕ್ಸ್ಟ್ ಅಸೆಂಬ್ಲಿನಲ್ಲಿ ಬಿಲ್ ತೊಗೊಂಬರ್ತೇನೆ, ಪಾಸ್ ಮಾಡೋಣ ಅಂತ ಅದನ್ನು ಪಾಸ್ ಮಾಡಿಸಿದೆ. ಪಾಸ್ ಮಾಡಿಸಿದ್ಮೇಲೆ ಇದು ಡೆಲ್ಲಿಗೆ ಹೋಗ್ಬೇಕಲ್ಲಮ್ಮ ಅಂತಂದರು. ಸರ್ ನನಗೆ ಆ ಶಕ್ತಿ ಇಲ್ಲ ಸರ್, ತಾವೇ ಏನಾದರೂ ಮಾಡಬೇಕು, ತಾವು ಯಾವಾಗ ಡೆಲ್ಲಿಗೆ ಹೋಗ್ತೀರಿ ಹೇಳಿ, ನಾನು ಬೇಕಾದ್ರೆ ಜೊತೇಲಿ ಬರ್ತೇನೆ, ಇದಾಗಬೇಕು ಸರ್ ಅಂತಂದೆ. ಅದನ್ನು ಪಾಪ ದೇವೇಗೌಡರು ಡೆಲ್ಲಿನಲ್ಲಿ ಹೋಗಿ ನನಗೆ ಫೋನ್ ಮಾಡಿಸಿ, ಕೇವಲ ಕರ್ನಾಟಕಕ್ಕೆಲ್ಲ 33% ರಿಸರ್ವೇಷನು ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ರಾಜಕೀಯ ಪಕ್ಷದಲ್ಲಿ ಹೆಣ್ಮಕ್ಳಿಗೆ 33% ಆಗಬೇಕು ಅಂದರು. ಎಷ್ಟು ದೊಡ್ಡ ಗುಣ ನೋಡಿ ಸರ್, ಅವ್ರು ಸ್ವಾರ್ಥಗಳಾಗಲಿಲ್ಲ. ಅದಕ್ಕೆ ಏನು ಮಾಡ್ಬೇಕು ಸರ್ ಅಂತಂದರು. ಡೆಲ್ಲಿನಲ್ಲಿ ವಿಜ್ಞಾನ ಭವನದಲ್ಲಿ ಎಲ್ಲ ರಾಜ್ಯದ ಮಹಿಳೆಯರನ್ನು ಕರೆಸೋದು ವ್ಯವಸ್ಥೆ ಮಾಡ್ತೇನೆ ಅಂತಂದರು. ಬಹಳ ದೊಡ್ಡ ಕೆಲಸ, ನಾನು ಮರೆಯೋಕೆ ಆಗೋದಿಲ್ಲ ನನ್ನ ಜೀವನದಲ್ಲಿ. ಎಲ್ಲ ರಾಜಕೀಯ ಪಕ್ಷದಲ್ಲಿ ಇರ್ತಕ್ಕಂಥ ಎಲ್ಲ ರಾಜ್ಯದಿಂದ ಕರೆಸ್ಬಿಟ್ಟು ವಿಜ್ಞಾನ ಭವನದಲ್ಲಿ ದೊಡ್ಡ ಪ್ರೋಗ್ರಾಮ್ ಮಾಡಿದೆ ಸರ್ ನಾನಲ್ಲಿ ಡೆಲ್ಲಿನಲ್ಲಿ. ಅವತ್ತಿನ ದಿವಸ ಸರ್ ತಾವು ಮಾತಾಡಿ ಇದು 33% ರಿಸರ್ವೇಷನ್ ಆಗಲಿಕ್ಕೆ, ನೀನು ತಂದಿದೀಯ ಆ ಬಿಲ್ನ, ನೀನು ಮೊದಲು ಮಾತಾಡು ಅಂದರು. ಎಷ್ಟು ದೊಡ್ಡ ಗುಣ ರೀ, ನನಗೆ ಭಯ ದೇವೇಗೌಡರ ಮುಂದೆ ಮಾತಾಡೋದು. ನೀನು ತಂದಿ ತಾನೇ ಬಿಲ್ಲು, ನೀನು ಮಾತಾಡೋದಿಲ್ಲಮ್ಮ ಅಂತಂದರು. ನಾನು ಹೇಳಿದೆ, ನಮ್ಮ ಮಂತ್ರಿ ಸನ್ಮಾನ್ಯ ದೇವೇಗೌಡರು ಹೇಳ್ತಾರೆ ಇದಕ್ಕೆ ಇವತ್ತು ಕರ್ನಾಟಕಕ್ಕೆ ಮಾತ್ರ 33% ರಿಸರ್ವೇಷನ್ ಬೇಕಾಗಿಲ್ಲ, ಸಮಗ್ರ ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ರಾಜ್ಯದಲ್ಲೂ ಮಹಿಳೆಯರಿಗೆ 33% ರಾಜಕೀಯದ ರಿಸರ್ವೇಷನ್ ಆಗಬೇಕು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಎಲ್ಲ ಜನಕ್ಕೂ ಬಹಳ ಖುಷಿ ಆಗೋಯಿತು. ಅದು ಅವತ್ತಿನ ದಿವಸ ರಾಜ್ಯಸಭಾದಲ್ಲಿ ಪಾಸಾಗೋಯ್ತು. ನನ್ನ ರಾಜ್ಯಸಭಾ ಮೆಂಬರ್ ಮಾಡಿದವರು ದೇವೇಗೌಡರು.
ನಾನು ಎಲ್ಲ ಮಹಿಳೆಯರು ಬಿದ್ದುಬಿಟ್ರು ದೇವೇಗೌಡರ ಹತ್ರ. ಏನ್ರಿ ಮಂತ್ರಿ ಅವಳೇ ಆಗ್ಬೇಕು, ರಾಜ್ಯಸಭಾ ಮೆಂಬರ್ ಆಗಬೇಕು, ಪಾರ್ಟಿ ಸೆಕ್ರೆಟರಿ ಅವಳೇ ಆಗ್ಬೇಕು, ಬೇರೆಯವರು ಇಲ್ಲ ಅಂತಂದ್ರು. ಈ ಗಲಾಟೆ ಮಾಡಬೇಡ್ರಿ, ಲೀಲಾವತಿ ಪ್ರಸಾದ್ ಹಂಗೆ ಕೆಲಸ ಮಾಡೋದಕ್ಕೆ. ದೇವೇಗೌಡರು ಅಷ್ಟೇ ಅಲ್ಲ, ಅವರಿಬ್ಬರು ಮಕ್ಕಳು ಇಲ್ಲೇ ಕೂತ್ಕೊಂಡಿದ್ದಾರೆ. ಅವ್ರ ಮನೆ ನನಗೆ ತವ್ರ ಮನೆ ರೀ ದೇವೇಗೌಡರ ಮನೆ ಅಂತಂದರೆ ಅವರಿಬ್ಬರು ಇಲ್ಲೇ ಕೂತ್ಕೊಂಡಿದ್ದಾರೆ ಮುಂದ್ಗಡೆ. ಚೆನ್ನಮ್ಮ ಇದಾರಲ್ಲ ದೇವೇಗೌಡರ ಶ್ರೀಮತಿಯವರು, ಅವರಿಬ್ಬರು ಮಕ್ಕಳ ಜೊತೆ ನನ್ನ ಮಗಳಂತ ನೋಡ್ಕೊಳ್ಳೋದು ನನಗೆ ತವ್ರ ಮನೆ ದೇವೇಗೌಡರ ಮನೆ ಅಂತಂದರೆ ನನಗೆ ಅಷ್ಟು ಸ್ವಾತಂತ್ರ್ಯ ನನಗೆ ಅವ್ರ ಮನೆಯಲ್ಲಿ. ನಿಜ ಹೇಳ್ಬೇಕು, ಎಲ್ಲರೂ ಕೇಳ್ತಾ ಇದ್ದಾರೆ, ನೀವು ಹೆಂಗ್ರಿ ಅಷ್ಟು ಹತ್ತಿರ ಆಗಿಬಿಟ್ರಿ ಸನ್ಮಾನ್ಯ ದೇವೇಗೌಡರಿಗೆ, ನೀವು ಹೆಂಗ್ರಿ ಹತ್ತಿರ ಕೆಲಸ ಮಾಡ್ತೇನೆ, ಕೆಲಸ ನೋಡ್ತಾರೆ, ನಾನು ನನ್ನ ಮೇಲೆ ವಿಶ್ವಾಸ ಇದೆ ಇವರಿಗೆ, ಏನು ಕೆಲಸ ಕೊಟ್ಟರು ಮಾಡ್ತೇನೆ ಅನ್ನೋ ವಿಶ್ವಾಸ ಇದೆ. ಡೆಲ್ಲಿನಲ್ಲಿ ಪ್ರಧಾನಮಂತ್ರಿ ಆದರು ಇವರು 33% ರಿಸರ್ವೇಷನ್ಗೆ ಕಾನ್ಫರೆನ್ಸ್ ಮಾಡಬೇಕು ಅಂತ ತೊಗೊಂಡು ಹೋದೆ ನಾನು. ಬರೀ ನೀನು ಪತ್ರಿಕೆ ತೊಗೊಂಡು ಬಂದ್ರೆ ಆಗೋದಿಲ್ಲಮ್ಮ, ಇದು ಕರ್ನಾಟಕದಿಂದ ಕರ್ಕೊಂಡು ಬರ್ಬೇಕು ಜನ ಅಂದ್ರೆ ಕರ್ಕೊಂಬರ್ತೇನೆ ಸರ್ ಅಂತಂದೆ. ಎಷ್ಟು ದಿವಸದಲ್ಲಿ ಅಂತ, ಒಂದು 2 ವಾರ ಟೈಮ್ ಕೊಡಿ ಸರ್, ನಾನು ಜನ ಕರ್ಕೊಂಬರ್ತೇನೆ. ಅಲ್ಲಿಂದ ಮತ್ತೆ ಬೆಂಗಳೂರಿಗೆ ಬಂದ್ಬಿಟ್ಟು ಎಲ್ಲ ಅರೇಂಜ್ ಮಾಡ್ಕೊಂಡ್ಬಿಟ್ಟು 200 ಜನ ಮಹಿಳೆಯರನ್ನು ಡೆಲ್ಲಿ ಕರ್ಕೊಂಡು ಹೋದೆ 33% ರಿಸರ್ವೇಷನ್ಗೆ. ನಾನು ಹೇಳ್ತೀನಿ, ನಮಗೆಲ್ಲ 200 ಜನಕ್ಕೆ ವ್ಯವಸ್ಥೆ ಮಾಡಿಕೊಟ್ರು ಸನ್ಮಾನ್ಯ ದೇವೇಗೌಡರು. ಹಾಗೂ ಅಲ್ಲಿ ನಾವು ಪಾಸ್ ಮಾಡಬೇಕಾಗಿರೋದು ಮೊನ್ನೆ ತಾನೇ ಇಷ್ಟು ವರ್ಷದ ಮೇಲೆ ಕೂಡ ರಾಜ್ಯಸಭಾದಲ್ಲಿ ಪಾಸ್ ಆಗಿ ಆ ಬಿಲ್ ಹಾಗೆ ನಿಂತಿತ್ತು. ಮೊನ್ನೆ 33% ಬಿಲ್ಲು ಪಾಸ್ ಆದರೆ ಮೊದಲು ಮೊನ್ನೆ ದೇವೇಗೌಡರ ಮನೆಗೆ ಹೋಗಿ ನಮಸ್ಕಾರ ಮಾಡಿ ಆಶೀರ್ವಾದ ಮಾಡಿ ಅಂತ ಹೇಳಿದೆ ನಾನು. ಇವತ್ತು ಅದನ್ನು ಯಾವ ರೀತಿ ಮಾಡಿದ್ದಾರೆ ಬಿಲ್ಲು ಅಂತಂದರೆ, ಯಾವ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನೆಕ್ಸ್ಟ್ ದಿನ ಕ್ಷೇತ್ರಗಳನ್ನು ಹಂಚುವಾಗ ಯಾವ ಕಾನ್ಸ್ಟಿಟ್ಯೂನ್ಸಿನಲ್ಲಿ 33%ವರೆಗೂ ಮಹಿಳೆಯರಿದ್ದಾರೆ ಅಂಥ ಕಾನ್ಸ್ಟಿಟ್ಯೂನ್ಸಿ ಎಲ್ಲ ಮಹಿಳೆಯರಿಗೆ ಮೀಸಲಾತಿ ಆಗಬೇಕು ಅಂಥೇಳಿ ಬಿಲ್ ಪಾಸ್ ಮಾಡಿರೋದು ಸನ್ಮಾನ್ಯ ದೇವೇಗೌಡರು. ನಾನು ಬಹಳ ಖುಷಿಯಿಂದ ಹಂಚ್ಕೊಳ್ತಾ ಇದ್ದೀನಿ. ಇವತ್ತು ಅದು ಬಿಲ್ಲು ಪಾಸ್ ಆಗಿದೆ. ಬಹುಶಃ ಮುಂದಿನ ಚುನಾವಣೆ ಅಷ್ಟೊತ್ತಿಗೆ 100ಕ್ಕೆ 33 ಜನ ನನ್ನ ಪಕ್ಷದಲ್ಲಿರ್ತಕ್ಕಂಥ ಮಹಿಳೆಯರು ಮಿಂಚ್ತಾರೆ ಇವತ್ತಿನ ದಿವಸ ರಾಜಕೀಯವಾಗಿ ಅಂತ ನಾನು ಬಹಳ ಸಂತೋಷದಿಂದ ಈ ಸಭೆಯಲ್ಲಿ ಹಂಚ್ಕೋತೇನೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ದೇವೇಗೌಡರ ಜೊತೆಯಲ್ಲಿ ಕೆಲಸ ಮಾಡೋದು ಅಂತಂದರೆ ಭಯನೂ ಇರಬೇಕು, ಭಕ್ತಿನೂ ಇರಬೇಕು. ಮತ್ತು ಅವರು ಯಾವುದೇ ಕೆಲಸ ಕೊಟ್ಟರು ಕೂಡ ನಂಬಿದವ್ರನ್ನ ಯಾವತ್ತೂ ಕೈ ಬಿಟ್ಟಿಲ್ಲ. ಒಂದು ಕೆಲಸ ಕೊಟ್ಬಿಟ್ರೆ ಅದನ್ನು ಮಾಡ್ಕೊಂಡು ಬರ್ತಾರಂತ ವಿಶ್ವಾಸ ಇಟ್ಟರೆ ಅವ್ರು ಎಂದೂ ಕೈ ಬಿಡೋದಿಲ್ಲ. ಭಾಳ ಜನ ನನಗೆ ಕೇಳ್ತಾರೆ, ನೀವು ಹಂಗೆ ಎಷ್ಟು ಹತ್ತಿರ ಆಗಿದ್ದೀರಲ್ಲ ದೇವೇಗೌಡರಿಗೆ ಅಂತ. ನನ್ನ ಕೆಲಸ ರೀ, ನನಗಷ್ಟೇ ವಿಶ್ವಾಸ. ಅವ್ರ ಮನೆ ಅಂದರೆ ನನಗೆ ತವ್ರ ಮನೆ ಅಂತ ಹೇಳ್ತಾ ಇದ್ದೆ ನಾನು. ಅವ್ರ ಮನೆಯಲ್ಲಿ ಇರ್ತಕ್ಕಂಥ ಮಂಜುನಾಥ್ ಹೋದ್ರು ಇಲ್ಲೇ ಇದ್ದಾರೆ ನೋಡಿ. ಈ ಮಂಜುನಾಥ್ ಅವರು ಅದೇನೇ ನಿಮ್ಮ ಅಥಣಿನಲ್ಲಿ ಹಾರ್ಟ್ ಪೇಷಂಟ್ಗಳು ಎಷ್ಟುಂಟು ಅಂತ ಕೇಳ್ತಾ ಇದ್ರು ಅವರು. ಅವ್ರಿಗೆ ಯಾವಾಗ ಬಂದರೂ ಅಥಣಿ ಪೇಷಂಟ್ ಅಂತ ಕಳಿಸ್ಕೊಡ್ತಾ ಇದ್ದೆ. ಮಂಜುನಾಥ್ ಅವರು ಕ್ಯೂರ್ ಮಾಡಿ ಕಳಿಸ್ತಾ ಇದ್ರು ನನಗೆ. ಅವ್ರ ಮಕ್ಕಳಿಲ್ಲೇ ಕೂತ್ಕೊಂಡಿದ್ದಾರೆ. ಅವರಂತೂ ನನಗೆ ಅವರಲ್ಲಿ ನಾನು ಒಬ್ಬಳು ಅಂತ ಅಂದ್ಕೊಂಡು ನನ್ನ ಬಹಳ ವಿಶ್ವಾಸದಿಂದ ನೋಡಿದ್ದಾರೆ. ಅಂಥ ದೇವೇಗೌಡರ ಮಣ್ಣಿನ ಮಗ ಇಲ್ಲ, ಕರ್ನಾಟಕಕ್ಕೆ ಕಣ್ಣು ಕೊಟ್ಟಿರ್ತಕ್ಕ ಕಣ್ಣಿನ ಮಗ ಅಂತ ಹೇಳೋದಕ್ಕೆ ನಾನು ಇವತ್ತು ಇಷ್ಟಪಡ್ತಾ ಇದ್ದೀನಿ. ಹೊಸ ಕಣ್ಣುಗಳನ್ನು ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ದೇವೇಗೌಡರಿಗೆ ನಾವೆಲ್ಲ ಇವತ್ತು ಬಹಳ ಭಕ್ತಿಯಿಂದ ಅವರು ಇವತ್ತೇ ನಾವು ಪುಸ್ತಕ ಬಿಡುಗಡೆ ಮಾಡ್ತೀವಿ, ಎಲ್ಲರೂ ಓದಬೇಕು. ಹಾಗೂ ನಮ್ಮ ಹೆಜ್ಜೆ ಗುರುತುಗಳನ್ನು ದೇವೇಗೌಡರು ಇಟ್ಟಿರ್ತಕ್ಕಂಥ ಹೆಜ್ಜೆ ಗುರುತಿನಲ್ಲಿ ಒಂದೊಂದು ಹೆಜ್ಜೆ ಆದರೂ ಇಡೋದಕ್ಕೆ ಪ್ರಯತ್ನ ಮಾಡೋಣ ಅಂತೇಳಿ ನಾನು ಇವತ್ತು ಪತ್ರಿಕೆಯಲ್ಲಿ ನೋಡಿ ಬಂದೆ. ನನಗೆ ಯಾವ ಇನ್ವಿಟೇಷನ್ ಬೇಕಾಗಿಲ್ಲ, ಯಾರೂ ಕರೀಲೂ ಬೇಕಾಗಿಲ್ಲ. ನನಗೆ ದೇವೇಗೌಡರು ಮಣ್ಣಿನ ಮಗ ಪುಸ್ತಕ ಬಿಡುಗಡೆ, ನಾನು ಹೋಗ್ದಿದ್ರೆ ಹೇಗಂತ ಪತ್ರಿಕೆ ನೋಡಿಬಿಟ್ಟು ಬಂದ್ಬಿಟ್ಟು ಭಾಗವಹಿಸಿದೆ. ನನಗೆ ಭಾಳ ಸಂತೋಷ ಆಯಿತು. ಈ ಪುಸ್ತಕ ದಯವಿಟ್ಟು ಎಲ್ಲರೂ ಓದಿ, ಅವರು ನಡೆದು ಬಂದಿರತಕ್ಕಂಥ ದಾರಿ, ಅವರ ಹೆಜ್ಜೆ ಗುರುತುಗಳನ್ನು ನಮ್ಮ ಬದುಕಿನಲ್ಲಿ ಒಂದೊಂದು ಹೆಜ್ಜೆ ಆದರೂ ಇಡೋದಕ್ಕೆ ಪ್ರಯತ್ನ ಮಾಡೋಣ ಅಂತ ಬಹಳ ಆತ್ಮೀಯವಾಗಿ ನಾನು ಇವತ್ತಿಲ್ಲಿ ಬಂದಿದ್ದೇನೆ. ನಮಗೆಲ್ಲರಿಗೂ ದೇವೇಗೌಡರು ಆದರ್ಶ, ಅವರ ಹೆಜ್ಜೆ ಗುರುತು ನಮ್ಮ ಬದುಕಿಗೆ ನಾಂದಿ ಆಗಲಿ ಅಂತ ಹಾರೈಸಿ ನನ್ನನ್ನು ಕೂಡ ಬಹಳ ಆತ್ಮೀಯವಾಗಿ ಬರಮಾಡಿಕೊಂಡು ಸ್ಟೇಜ್ ಮೇಲೆ ಕುಂಡ್ರಿಸಿ ಮಾತಾಡೋದಕ್ಕೆ ಅವಕಾಶ ಕೊಟ್ಟರು. ಇಲ್ಲಿರ್ತಕ್ಕಂಥ ಎರಡು ಸಂಸ್ಥೆಯವರಿಗೆ ಅನಂತ ಅನಂತ ವಂದನೆಗಳನ್ನು ಸಲ್ಲಿಸಿ ಎರಡು ಮಾತು ಮುಗಿಸ್ತಾ ಇದ್ದೀನಿ.